ಕಂಪ್ಲೇಂಟ್ ಕೊಡ್ತಾನೆ.
ಹ್ಞೂ
So there is no locus standi. ಅಂದ್ರೆ ಇಲ್ಲಿ ಕಾನೂನೇ ಬೇರೆ ಇದೆ ಇಲ್ಲಿ.
ಹ್ಞೂ ಆಯಿತು girish ಈಗ ಈ ಮಡಿವಾಳ ಕೇಸ್ ಹೇಳ್ತಾ ಇದ್ದೀರಿ, ಮಾವುತ ಕೇಸ್ ಹೇಳ್ತಾ ಇದ್ದೀರಿ, ಲಾಡ್ಜ್ ವಿಚಾರ ಹೇಳಿದ್ರಿ, ಅಪಘಾತದ ವಿಚಾರ ಹೇಳ್ತಾ ಇದ್ದೀರಲ್ಲ, ಎಲ್ಲ ವಿಚಾರಗಳಿಗೂ ಸಂಬಂಧಪಟ್ಟಂತೆ ಹೋರಾಟ ಮಾಡುವುದಕ್ಕೆ ನಮ್ಮ ಮುಂದೆ ಕೋರ್ಟ್ ಅನ್ನೋ ಒಂದು ಆಪ್ಷನ್ ಇದ್ದಾಗ, ನಾವು ಯಾಕೆ ಆಚೆನೇ ಜಾಸ್ತಿ ಮಾತಾಡ್ತಾ ಇದ್ದೀವಿ ಗಿರೀಶ್? ಆಚೆನೇ ಮಾತಾಡ್ತಾ ಇದ್ದೀವಿ. ಗಿರೀಶ್ ಮಟ್ಟಣ್ಣನವರ ಮೂಗಿನ ನೇರಕ್ಕೆ ಯಾರು ಆರೋಪಿ ಅಂತ ಕಂಡು ಬರ್ತಾ ಇದ್ದಾನೋ, ಯಾರು ಅಪರಾಧಿ ಅಂತ ಕಂಡು ಬರ್ತಾ ಇದ್ದಾನೋ, ಗಿರೀಶ್ ಮಟ್ಟಣ್ಣನವರೇ ಕೋರ್ಟು, ಗಿರೀಶ್ ಮಟ್ಟಣ್ಣವರೇ ನ್ಯಾಯಾಧೀಶರು, ಅವರೇ ಶಿಕ್ಷೆ ವಿಧಿಸ್ತಾ ಇದ್ದಾರೆ, ಅವರೇ ಏಕವಚನದಲ್ಲಿ ಶಬ್ದಗಳನ್ನು ಬಳಸ್ತಾ ಇದ್ದಾರೆ, ಅವಾಚ್ಯ ಶಬ್ದಗಳನ್ನು ಕೂಡ ಶಾಮಿಯಾನ ಕೆಳಗಡೆ ಬಳಸ್ತಾ ಇದ್ದಾರೆ.
ಕರೆಕ್ಟ್ ಸರ್, ಕರೆಕ್ಟು.
Why this? ಇದ್ಯಾಕೆ?
ಇದನ್ನ ನೋಡಿ, ಸೌಜನ್ಯ ತಾಯಿಗೆ, ವಿಕ್ಟಿಮ್ ಫ್ಯಾಮಿಲಿಗೆ ಅದೆಷ್ಟು ನಾವಂತ್ರಿ ಅವಾಚ್ಯ ಶಬ್ದಗಳ ನಿಂತರ ಬೈದಿಲ್ಲ.
ಹ್ಮ್
ಈ ತಾವು ಆರೋಪ ನಮ್ಮ ಮೇಲೆ ಮಾಡೋಕ್ಕಿಂತ ಮುಂಚೆ victim, mother of victim, Verma committee ಇದೆ ಈ ದೇಶದಲ್ಲಿ.
ಹ್ಮ್
ನಿರ್ಭಯ ಕೇಸ್ ಆದಮೇಲೆ ವರ್ಮಾ ಕಮಿಟಿ ಅಂತ ಮಾಡಿದ್ದಾರೆ.
ಹ್ಮ್
ವಿಕ್ಟಿಮ್ ಫ್ಯಾಮಿಲಿನ ಟಾರ್ಗೆಟ್ ಮಾಡಬಾರ್ದು ಅಂತ ಹೇಳಿದ್ರೆ ಕೆಟ್ಟ ಕೆಟ್ಟ ಕೆಟ್ಟದಾಗಿ ಬೈತಾ ಇದ್ರು.
ಹ್ಮ್
ದಯವಿಟ್ಟು ಇದನ್ನ ಆ ಕಡೆನೂ ಕೂಡ ಅನ್ವಯಿಸಬೇಕಾಗತ್ತೆ.
ಹ್ಮ್
ನಾನು ಅವಾಚ್ಯವಾಗಿ ಬೈದಿಲ್ಲ, ಆಕ್ರೋಶವನ್ನು ಹೊರಗೆ ಹಾಕಿದ್ದೇನೆ.
ಹ್ಮ್
That is my constitutional right.
ಹ್ಮ್
ಆಯ್ತು, ಈಗ ಅದ್ರ ಸಲುವಾಗಿನೇ ಅವರು ನನ್ನ ಮೇಲೆ ಕೇಸ್ ಹಾಕಿದಾರಲ್ಲ.
ಹ್ಮ್
ಆ ನಂತರ ಅವರು ಯಾಕೆ ಕೋರ್ಟಿಗೆ ಹೋಗ್ಬಾರ್ದು? ಈಗ ಹಾದಿ ಬೀದಿಯಲ್ಲಿ ನ್ಯಾಯ ಕೊಡಿಸಿ, ಇಡೀ ಜಗತ್ತಿಗೆ ನ್ಯಾಯ ಕೊಡಿಸಂತವ್ರಿಗೇನೆ ನ್ಯಾಯ ಕೊಡಿಸಿ ಅಂತೇಳಿ ಹಾದಿ ಬೀದಿಯಲ್ಲಿ ದೊಡ್ಡ ದೊಡ್ಡದಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
300-500 ರೂಪಾಯಿ ಕೊಡಿಸಿ ಅವ್ರಿಗೆ.
ಹ್ಮ್ ಯಾರು 300 ರೂಪಾಯಿ ಕೊಟ್ಟಿದ್ದು?
ಇಲ್ಲಿ ಪರೇಡ್ ಯಾಕೆ ಮಾಡ್ತಾ ಇದ್ದಾರೆ ದೇವಸ್ಥಾನ ಅಂತ ಹೇಳಿದ್ರೆ? ಅಲ್ಲ ಸರ್, ದೇವಸ್ಥಾನ ಅಂತ ಹೇಳಿದ್ರೆ ರಾಜಕೀಯದ ಅಖಾಡನೋ ಅಥವಾ ಅದು ಪವಿತ್ರ ದೇವರ ಇರುವಂತ ಸ್ಥಳನೋ?
ಹ್ಮ್ ಹ್ಮ್
ಪ್ರತಿದಿನ ಒಂದೊಂದು ಪಾರ್ಟಿಯವ್ರು ಬಂದು ಪರೇಡ್ ಮಾಡ್ತಾ ಇದ್ದಾರೆ.
ಹ್ಮ್
ಇವತ್ತು JDS ಅಂತೆ, ನಾಳೆ ಯಾರು BJP ಅವರು ಅಂತೇಳಿ ಯಾಕೆ ಇದೆಲ್ಲ ಡೊಂಬರಾಟ ಆಡ್ತಾ ಇದ್ದಾರೆ?
ಹ್ಮ್
ಬೀದಿಯಲ್ಲಿ ನಿಂತ್ಕೊಂಡು ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ?
ಹ್ಮ್ ಹ್ಮ್ ಹ್ಮ್
SIT ನಡೀತಾ ಇದೆ ತಾನೆ? ತಾವು ಅಗಳು ಕೇಳಿದ್ರಿ, ಎಸ್ ನಾವು ನೀವು ಗಿರೀಶ್ ಅವರೇ ವೇಟ್ ಮಾಡೋಣ ಅಂತೇಳಿ.
ಹ್ಮ್
SIT ಮುಗಿಯೋವರೆಗೆ ಇವ್ರು ಯಾಕೆ ವೇಟ್ ಮಾಡ್ತಾ ಇಲ್ಲ?
ಹ್ಮ್ ಕರೆಕ್ಟ್.
They should wait ಅಲ್ವಾ?
ಗಿರೀಶ್ ಮಾತಾಡಲ್ಲ ಈಗ ಮಾತಾಡ್ತೀನಿ. ಗಿರೀಶ್, ದೊಂಬರಾಟ ಅಂತ ಒಂದು ಶಬ್ದವನ್ನು ಬಳಸಿದ್ರಿ. ಕಾನೂನು ಪ್ರಕಾರ ನಾವು ಅದನ್ನು ಬಳಸಬಾರದು.
ಓಕೆ
ದೊಂಬರು ಎನ್ನುವುದು ಒಂದು ಜನಾಂಗ, ಆ ಜನಾಂಗಕ್ಕೆ ಪೂರ್ತಿ ಗೌರವವನ್ನು ಕೊಡ್ತಾರೆ. ನಾನು ಪ್ರಶ್ನೆಯನ್ನು ಮುಂದುವರಿಸ್ತಾ ಇದ್ದೀನಿ ಇಲ್ಲಿ. ಈಗ ಯಾರೋ 300 ರೂಪಾಯಿ ಕೊಟ್ಟರು, ಯಾರೋ 500 ರೂಪಾಯಿ ಕೊಟ್ಟರು, ಯಾರೋ ಪಾದಯಾತ್ರೆ ಮಾಡಿದ್ರು, ಯಾರೋ ಶಾಮಿಯಾನ ಹಾಕ್ಸಿದ್ರು, ಜೋರಾಗಿ ಹೋರಾಟ ಮಾಡಿದ್ರು ಎನ್ನುವುದು ಈ ಕಾನೂನು ವ್ಯವಸ್ಥೆಯಲ್ಲಿನ ಡಿಜಿಟಲ್ ಎವಿಡೆನ್ಸ್ಗಳನ್ನಾಗಲಿ, ಸಾಕ್ಷ್ಯಗಳನ್ನಾಗಲಿ, ಹೇಳಿಕೆಗಳನ್ನಾಗಲಿ, ಯಾವುದೋ ಒಂದಷ್ಟು ಬುರುಡೆಗಳನ್ನಾಗಲಿ ಬದಲಾಯಿಸಲಾರವು.
ಓಕೆ.
ಆಚೆ ಎಷ್ಟೇ ಮಾತಾಡ್ಕೊಳ್ಳಿ, ಆಚೆ ಎಷ್ಟೊಂದು ಜನ ಮಾತಾಡಿದ್ರು ಅನ್ನೋ ಕಾರಣಕ್ಕೆ ನ್ಯಾಯಾಧೀಶರು ತೀರ್ಪು ಬರೆಯೋಕ್ಕಾಗಲ್ಲ ಗಿರೀಶ್. ಅಲ್ಲೇನು ಪ್ರೂಫ್ ಇರುತ್ತೋ ಆ ಪ್ರೂಫೇ ಉಳ್ಕೊಳ್ಳುತ್ತೆ. ನಿನ್ನೆ ಒಂದು ಶೀಟ್ ಇಟ್ಕೊಂಡು ಬಂದ್ರಿ, ಇಲ್ಲಿ ನಾ ಪತ್ತೆ ಆಯಿತು, ಪತ್ತೆ ಆಗಿಲ್ಲ, ಪತ್ತೆ ಆಗಿಲ್ಲ, ಪತ್ತೆ ಆಗಿಲ್ಲ ಅಂತ ಹೇಳಿ. ದೇಶದಲ್ಲಿ ಹ್ಯೂಮನ್ ಟ್ರಾಫಿಕಿಂಗ್
ಏನು ಚೀಟಿ ಸರ್ ಅದು? ಚೀಟಿನ?
ಇಲ್ಲ ಇಲ್ಲ, ನೀವೊಂದು ನೀವು ಡಾಕ್ಯುಮೆಂಟ್ ಅಂತಾನೆ ಕರೀಣಿ ಆಗಲಿ.
ಚೀಟಿ ಸರ್ ಅಲ್ಲ, you are insulting. ನೋಡಿ, ಚೀಟಿ ಅಲ್ಲ ಅದು, ಚೀಟಿ ಅಲ್ಲ ಸರ್, RTI ದಾಖಲೆ, ದಾಖಲೆ ಬೇರೆ, ಚೀಟಿ ಬೇರೆ.
ಇಲ್ಲ, ಆಯ್ತು ಆಯಿತು ಗಿರೀಶ್, ಆಯಿತು ಆಯಿತು.
Please change your words.
Human trafficking ವರದಿ ಬಗ್ಗೆ ನೀವು ಕೇಳಿದ್ದೀರಾ? ಮಾನವ ಕಳ್ಳ ಸಾಗಾಣಿಕೆ ವರದಿ ಬಗ್ಗೆ ನೀವು ಕೇಳಿದ್ದೀರಾ? ಕೇಳಿರ್ತೀರಲ್ಲ.
ಎಲ್ಲ ಅದ್ರ ಬಗ್ಗೆ ಸ್ಟಡಿ ಮಾಡಿದ್ದು ಕೇಳಿದ್ದೇನೆ.
ಓಕೆ, ಈ ಮಾನವ ಕಳ್ಳ ಸಾಗಣೆ ವಿಚಾರ ಇಡೀ ದೇಶ ಸಮಸ್ಯೆ ಇದೆ, ದೇಶ ಸಮಸ್ಯೆ ಇದೆ.
ಹಾಂ, ಕೇಳಿದ್ದೀನಿ.
ಯಾಕೆ ಇದ್ರಲ್ಲಿ ಗಿರೀಶ್ ಮಟ್ಟಣ್ಣನವರು ಹೋರಾಡಲಿಲ್ಲ?
ಧರ್ಮಸ್ಥಳ ಈ ದೇಶದಲ್ಲೇ ಇದೆ ಅಲ್ವಾ? ಇಲ್ವಾ?
ಬೀದರು ಈ ದೇಶದಲ್ಲೇ ಇರೋದು.
ಈಗ ಏನು ನೀವು ಕೇಳೋದೇನ, ನೀವು ಹೆಂಗೆ, ನೀವು ಯಾವ ಥರ ನಿಮ್ಗೆ ಕೇಳುವ ಸರ್, ನೀವು ಕೇಳುವ ಧಾಟಿ ಹೆಂಗಿದೆ ಗೊತ್ತಾ?
ಹಾಂ
ಈಗ ಒಬ್ಬರು ಈಗ ಒಂದು ಪೊಲೀಸ್ ಸ್ಟೇಷನ್ ಅವರು ಒಬ್ಬ ಕಳ್ಳನ ಹಿಡ್ಕೊಂಡು ಬಂದಿರ್ತಾರೆ. ಅವನ ಕಳ್ಳ ಕೇಳ್ತಾನೆ, ನನಗೆ ಎಷ್ಟೇ ಯಾಕೆ ಹಿಡಿದಿದ್ರಿ?
ಹಾಂ ಹ್ಞೂ ಕರೆಕ್ಟ್.
ಅಲ್ಲಿ ಪಶ್ಚಿಮ ಬಂಗಾಲದಲ್ಲಿ ಕಳ್ಳ ಇದ್ದಾನೆ, ಅವನಿಗೆ ಯಾಕೆ ಹಿಡಿಲಿಲ್ಲ?
ಹ್ಞೂ ಹ್ಞೂ ಹ್ಞೂ
ಬೀದರ್ನಲ್ಲಿ ಕಳ್ಳ ಇದ್ದಾನೆ, ಅವನಿಗೆ ಯಾಕೆ ಹಿಡಿಲಿಲ್ಲ? ಅರೆ, ಇದು ಗಮನಕ್ಕೆ ಬಂದಿದೆ, ನಮ್ಮ ಗಮನಕ್ಕೆ ಬಂದಿದೆ. ನಾನು ಪ್ರಾರಂಭದಲ್ಲಿನೇ ಹೇಳಿದೆ, ಆ ಫ್ಯಾಮಿಲಿ ಗಟ್ಟಿಯಾಗಿ ನಿಂತ್ಕೊಂಡು ಅಸಹಾಯಕವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಸಾವಿರಾರು ಜನ ಸೇರಿಕೊಂಡು ಈ ಹೋರಾಟ ಅಂತ ಹೇಳಿದ್ರೆ, ಆಮೇಲೆ ನೋಡಿ, ಇದೊಂದು ಸಾಮಾಜಿಕ ಹೋರಾಟ.
ಹ್ಞೂ ಹ್ಞೂ
ನೀವು ಬರೀ ಕೊಲೆ ಅತ್ಯಾಚಾರದ ಬಗ್ಗೆ ಇಷ್ಟೇ ಮಾತಾಡ್ತಾ ಇದ್ದೀರಾ, ಅದೊಂದೇ ಅಲ್ಲ, ಇದು ಬಡ್ಡಿ ದಂಧೆ, ಭೂ ಕಬಳಿಕೆ ಸಿಕ್ಕಾಪಟ್ಟೆ ಇದೆ.
ಹ್ಞೂ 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 ಹ್ಞೂ
ಇವರಿಂದ ಆನಂತರ AC ಕೋರ್ಟೇ ಹೇಳಿದೆ, ಇವರಿಂದ 4 ಎಷ್ಟು 7 ಎಕರೆ 50 ಸೆಂಟು ಭೂರಹಿತ ಬಡವ ಅಂತ ಹೇಳಿ ಅಫಿಡವಿಟ್ ಕೊಟ್ಟು ಮಾಡಿದ್ದಾರೆ ಅಂತ ಹೇಳಿ ಸ್ವತಃ AC court, Puttur AC court Ranjan Rai Yadatur ಅವರು ಹೇಳಿದಂತ ಇದರಲ್ಲಿದೆ.
ಹ್ಞೂ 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 ಹ್ಞೂ
ಭೂ ಕಬಳಿಕೆ ಇದೆ, ಹರಿಜನರ ಭೂ ಕಬಳಿಕೆ ಆಗಿದೆ, ಸರ್ಕಾರಿ ಭೂ ಕಬಳಿಕೆ ಆಗಿದೆ, ಮೀಟರ್ ಬಡ್ಡಿ ದಂಧೆ, ಯಾವುದೇ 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 ನೋಡಿ ಕಾನೂನನ್ನ ಮೀರಿ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ.
ಗಿರೀಶ್ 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 ಗಿರೀಶ್
ಅಂದ್ರೆ ಇದೊಂದು ಸಾಮಾಜಿಕ ಹೋರಾಟ. ಗಿರೀಶ್ ಮಟ್ಟಣ್ಣವರು ಒಬ್ಬರ ಹೋರಾಟ ಅಲ್ಲ, ಮಹೇಶ್ ಶೆಟ್ಟಿ timarodi ಅವರು ಒಬ್ಬರ ಹೋರಾಟ ಅಲ್ಲ, ಸಾವಿರಾರು ಜನ ನೊಂದಂತವರಿದ್ದಾರೆ.
ಗಿರೀಶ್
ಇದನ್ನ ಯಾವುದೋ ಒಂದು ಕೇಸಿಂದ ಇಷ್ಟೇ ಸೀಮಿತ ಮಾಡಬೇಡಿ ದಯವಿಟ್ಟು.
ಗಿರೀಶ್, ನಾವು ಸೀಮಿತ ಮಾಡ್ತಿಲ್ಲ, ಸೀಮಿತವಾಗಿರೋದು ನೀವು. ಇದೇ ಮೈಕ್ರೋ ಫಿನಾನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ನನ್ನ ಪರಿಮಿತಿಯಲ್ಲಿ ದೊಡ್ಡ ಹೋರಾಟವನ್ನೇ ಮಾಡಿದ್ದು ಇದೇ TV5 Kannada. ನಾವಂಥ ಹೋರಾಟವನ್ನು ಮಾಡಿದ್ದೀವಿ. ಇವತ್ತು ಮೈಕ್ರೋ ಫಿನಾನ್ಸ್ಗೆ ಕಿರುಕುಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲ ಜನಗಳಿಗಾದರೂ ನ್ಯಾಯ ಸಿಕ್ಕಿದ್ರೆ TV5 ಸಂಸ್ಥೆಯ ಅಳಿಲು ಸೇವೆ ಅದರಲ್ಲಿದೆ. Point number 1. ಇದೇ ಧ್ವನಿಯಲ್ಲಿ ಯಾವುದೇ ಭಾಗದಲ್ಲಿ ಇಂಥ ಸಂಸ್ಥೆಯಿಂದ ನಮಗೆ ತೊಂದರೆ ಆಯಿತು, ಹೆಚ್ಚು ಬಡ್ಡಿ ವಸೂಲಿ ಮಾಡಿದ್ರ ಅಂತ ಅವ್ರು ಹೇಳಿದ್ದಿದ್ರೆ ಅದನ್ನು ನಾವು ಪ್ರಸಾರ ಮಾಡ್ತಾ ಇದ್ವಿ, ನಮ್ಗೆ ಆ ಹಿಂಜರಿಕೆ ಇಲ್ಲ. ಇಲ್ಲಿ ಈ ಹೋರಾಟ ಚಿನ್ನಯ್ಯ ಬುರುಡೆ
ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ಸಬ್ಮಿಷನ್ ರಮಾಕಾಂತ್ ಸರ್, ಒಂದು ಸಬ್ಮಿಷನ್.
ಹಾಂ.
ತಾವು ಹೇಳಿದ್ರಲ್ಲ, ತಾವು ಪ್ರಸಾರ ಮಾಡಿದ್ದೀವಿ ಅಂತ ಹೇಳಿ, ಅದನ್ನು ನಾವು ನೋಡಿದ್ದೀವಿ, ಖುಷಿ ಪಟ್ಟಿದ್ದೀವಿ. ಆ ನಂತರ ನಾವು ನೀವು ಅಂತ ಹೇಳಿದರೆ TV5 ಅಂತ ದಯವಿಟ್ಟು ತಗೊಳಕ್ ಹೋಗಬೇಡಿ.